ನಿನ್ನೆ ನಮ್ಮ ಜಿಗಣಿ ಇನ್ಸ್ಪೆಕ್ಟರ್ ಅವರು ಒಂದು ಸ್ಪೆಸಿಫಿಕ್ ಮಾಹಿತಿ ಮೇಲೆ ವಿಚಾರಣೆ ಮಾಡಿ ಒಂದು ಪ್ರಕರಣ ದಾಖಲಾಗಿದೆ ದಾಖಲು ಮಾಡಿದ್ದಾರೆ ಜಿಗಣಿ ಸ್ಟೇಷನಲ್ಲಿ. ಅದರಲ್ಲಿ ನಾಲ್ಕು ಜನ ಅವರು ಇಲ್ಲಿ ಜಿಗಣಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಇಂಡಿಯನ್ ಡಾಕ್ಯುಮೆಂಟ್ ಫ್ರಾಡುಲೆಂಟ್ಲಿ ತೊಗೊಂಡಿದ್ದಾರೆ ಅಂತ ಬೇಸಿಕ್ ಇನ್ಫಾರ್ಮೇಷನ್ ಅವ್ರಿಗೆ ಲಭ್ಯವಾಗಿತ್ತು. ಆ ಆಧಾರ ಮೇಲೆ ಅವರು ವಿಚಾರಿಸ್ಕೊಂಡು ಈಗ ಪ್ರಕರಣ ದಾಖಲು ಮಾಡಿದ್ದಾರೆ ಮತ್ತು ಆ ನಾಲ್ಕು ಜನಕ್ಕೆ ವಿಚಾರಣೆ ಮಾಡ್ತಾ ಇದ್ದಾರೆ. ಮಾಡ್ಕೊಂಡ ನಂತರ ಫರ್ದರ್ ಏನೇನು ಇದರಲ್ಲಿ ಬರ್ತದೆ ಅದರ ಪ್ರಕಾರ ನಾವು ಸೂಕ್ತವಾದ ಕಾನೂನು ಕ್ರಮ ತಗೊಳ್ತೇವೆ.
ಸರ್, ಇವರು ಈಗ ಎಲ್ಲಿದ್ದಾರೆ ಸರ್? ಜಿಗಣಿಲಿ ಎಲ್ಲಿದ್ದಾರೆ?
ಜಿಗಣಿಯಲ್ಲಿ ಒಂದು ಯಾವುದೋ ಮನೆಯಲ್ಲಿ, ಬಾಡಿಗೆ ಮನೆಯಲ್ಲಿ ಇದ್ರು.
ಇವರು ಎಷ್ಟು ವರ್ಷದಿಂದ ಬೆಂಗಳೂರು ಬಂದಿದ್ರು?
ಈಗ ಅದರ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ.
ಸರ್, ಈ Pak ಪ್ರಜೆಗಳು ಎಷ್ಟು ಜನ ಇದ್ದಾರೆ?
ಅದೇ ಅದರ ಬಗ್ಗೆ ಈಗ ಆ ನಾಲ್ಕು ಜನ ಬಗ್ಗೆ ಸಂಶಯ ಏನಿದೆ ಅದರ ಬಗ್ಗೆ ಎಲ್ಲ ಡಿಟೇಲ್ ಈಗ ನಾವು ಕಲೆಕ್ಟ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಕೆಲವು ನಿನ್ನೆಯಿಂದ ಅವ್ರಿಗೆ ಈಗ ಮಾಹಿತಿ ಬಂದಿದ್ದು ಅದರ ಅದರ ಮೇಲೆ ಇವರು ತನಿಖೆ ಮಾಡ್ತಾ ಇದ್ದಾರೆ. ಈಗ
ಸರ್, ಈ ನಾಲ್ಕು ಜನ Pak ಪ್ರಜೆಗಳು ಸರ್.
ಅದೇ ನಮಗೆ ಈಗ ಬೇಸಿಕ್ ಇನ್ಫಾರ್ಮೇಷನ್ ಬಂದಿದ್ದು ಅದೇ, ಈಗ ಅದರ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ದೀವಿ.
ಸರ್, ಇವ್ರ ಬಗ್ಗೆ ಭಾರತ ದೇಶದ ಏನು ಡಾಕ್ಯುಮೆಂಟ್ ಇದೆ ಸರ್? ಪಾಸ್ಪೋರ್ಟ್, ಆಧಾರ್ ಕಾರ್ಡ್.
ಹೌದು, ಅದು ಕೆಲವು ಬೇರೆ ಬೇರೆ ಡಾಕ್ಯುಮೆಂಟ್ಗಳು ಮಾಡಿಕೊಂಡು ತೊಗೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಈ ಡಾಕ್ಯುಮೆಂಟ್ಸ್ ಫ್ರಾಡುಲೆಂಟಿಯನ್ನು ಓಪನ್ ಅಬ್ಟೈನ್ ಮಾಡಿದ್ದಾರೆ. ಅದರ ಸಂಬಂಧಪಟ್ಟಾಗೆ ಕೇಸ್ ಕೂಡ ಅದೇ ಥರ ಪ್ರಕರಣ ದಾಖಲು ಮಾಡಿದ್ದೇವೆ. ಮತ್ತು ಈಗ ಹೆಂಗೆ ಮಾಡಿದರು, ಎಲ್ಲಿಂದ ಮಾಡಿದರು, ಯಾವ ಹೆಸರಲ್ಲಿ ಮಾಡಿದ್ರು, ಅದರ ಬಗ್ಗೆ ಎಲ್ಲ ಈಗ ತನಿಖೆ ಮಾಡಬೇಕಾಗಿ ಈಗ ನಿನ್ನೆ ಮಾಹಿತಿ ಸಾಯಂಕಾಲ ಗೊತ್ತಾಗಿದೆ. ಸೊ ಈಗ that will take time to investigate into all details.
Sir
Okay,
ಅಂದ್ರೆ ಸರ್, ಬಿಸ್ನೆಸ್ ಏನ್ ಮಾಡ್ತಿದ್ದ ಮತ್ತೆ?
ಅದೇ ಸಣ್ಣ ಪುಟ್ಟ ಯಾವುದೊಂದು ಆಯಿಲ್ ಈ ಸಪ್ಲೈ ಮಾಡೋದು ಗ್ಯಾರೇಜ್ಗೆ ಅದೊಂದು ಹೇಳಿದ್ದಾರೆ. ಬಟ್ ಅದು ಎಲ್ಲ ತನಿಖೆ ಮಾಡಬೇಕಾ. ಈಗ ಅವರು ಹೇಳಿದ್ರೆ ನಾವು ಎಲ್ಲ ತಕ್ಷಣ ಅದು ಕರೆಕ್ಟಾಗಿ ಹೇಳಕ್ಕೆ ಅದು ಮಾಡೋಕ್ಕಾಗಲ್ಲ. But it will take ಇನ್ವೆಸ್ಟಿಗೇಷನ್ಲಿ ಕರೆಕ್ಟಾಗಿ ಎಲ್ಲ ವಿಷಯಗಳು ಗೊತ್ತಾಗ್ತದೆ.
ಸರ್, ಮೊನ್ನೆ ಅಷ್ಟೇ
ಮನೆಯಲ್ಲಿ ಏನಾದ್ರು ಮನೆಯಲ್ಲಿ ಏನಾದ್ರು ಬೇರೆ ಬೇರೆ ವಸ್ತುಗಳೇನಾದ್ರು ಸಿಕ್ಕಿದೆ
ಅದು ಈಗ ಅದು ತನಿಖೆಯಲ್ಲಿದ್ದಾವೆ. ಓಕೆ, ಅದು ಈಗ ತನಿಖೆ ಆದ ನಂತರ ಹೇಳಬೇಕಲ್ಲ.
ಸರ್, ಇವ್ರ ಹಿನ್ನೆಲೆ ಅಂದ್ರೆ ಇವರು ಬೇರೆ
ಈಗ ನಾವು ಅಷ್ಟು ಹಿನ್ನೆಲೆಯಲ್ಲಿ ಅಷ್ಟು ಬೇಗ
ಬೆಂಗಳೂರಿಗೆ ಯಾವಾಗ ಬಂದಿದ್ದಾರೆ?
ಕೆಲವು ವರ್ಷ ಹಿಂದೆ ಬಂದಿದ್ದಾರೆ ಅಂತ.
ಸರ್, ಮೊನ್ನೆ ಅಷ್ಟೇ ಶಂಕಿತ ಉಗ್ರ ಒಬ್ಬ ಬಂಧನ ಆಗಿದ್ದ ಅನ್ನೋ ವಿಚಾರ ಇದಾಗಿತ್ತು ಜಿಗಣಿಲಿ.
ಹೌದು,
ಈಗ ಇದಾದ ಮೇಲೆ ಈಗ Pak ಪ್ರಜೆ ಅಂತ ಹೇಳಿ
ಇವ್ರಿಗೂ ಅವ್ರಿಗೂ ಏನಾದ್ರು?
ಸರ್, ಬೆಂಗಳೂರು ಹೊರವಲಯದಲ್ಲಿ ಈ ತರ.
ಏನಾದ್ರು ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ಏನಾದ್ರು ಆ ಪ್ಲಾನ್ ಏನಾದ್ರು ಇತ್ತು, ಈ ತರದ್ದು ಏನಾದ್ರು ಆಗ್ತಿದ್ಯಾ ಅನ್ನೋದ್ರ ಬಗ್ಗೆ?
ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡೋದು ಈಗ ಈ ಹಂತದಲ್ಲಿ ಸರಿ ಇಲ್ಲ.
ಅಂದ್ರೆ ಸ್ಲೀಪರ್ ಸ್ಲೀಪರ್ ಸೆಲ್.
But part of investigation investigation ಮುಂದಿನ ಏನು ಬರ್ತದೆ ಅದ್ರ ಬಗ್ಗೆ. Okay, thank you.